ಮುಂಗಾರಿನ ಬೆಳೆಗಳ ಫಸಲು ಹೆಚ್ಚು ಇಳುವರಿ, ಬಿಳಿ ಎತ್ತು ಕರಿ ಹರಿಯುವ ಸ್ಪರ್ಧೆಯಲ್ಲಿ ಜಯ. ಗದಗ ಜಿಲ್ಲೆಯ Gajendragada ತಾಲೂಕು ನರೇಗಲ್ ಪಟ್ಟಣದ ಗಣೇಶನ ಗುಡಿ ಹತ್ತಿರ ಸಂಭ್ರಮದ ಕಾರು ಹುಣ್ಣಿಮೆ ಅದ್ಧೂರಿಯಾಗಿ ಜರುಗಿತು. ಈ ಸಮಯದಲ್ಲಿ ಕಂದು ಮತ್ತು ಬಿಳಿ ಬಣ್ಣದ ಹೋರಿಗಳು ಕರಿಹರಿಯುವ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕರಿ ಹರಿಯುವ ಸಂಪ್ರದಾಯ ಪಟ್ಟಣದಲ್ಲಿ ಏರ್ಪಡಿಸಲಾಗಿತ್ತು. ಬೆಳಗ್ಗೆ ಎತ್ತುಗಳನ್ನು ಸಿಂಗರಿಸಿ ಪೂಜಿಸಲಾಗಿತ್ತು. ಬಿಳಿ ಮತ್ತು ಕಂದು ಬಣ್ಣದ ಹೋರಿಗಳನ್ನು ಓಡಿಸುವ ಮೂಲಕ ಪ್ರಸಕ್ತ ವರ್ಷದ ಫಸಲಿನ ಭವಿಷ್ಯ ಅರಿಯುವ ಸಂಪ್ರದಾಯವಿದೆ. ರೈತರಲ್ಲಿ ಬಿಳಿ ಹೋರಿ ಕರಿ ಹರಿದ್ರೆ ಮುಂಗಾರು ಬೆಳೆಗಳು ಹಾಗೆ ಬಿಳಿ ಜೋಳ ಉತ್ತಮವಾಗಿ ಬೆಳೆಯುತ್ತದೆ. ಕಂದು ಬಣ್ಣದ ಹೋರಿ ಕರಿ ಹರಿದರೆ ಮುಂಗಾರು ಬೆಳೆಗಳಾದ ಕಡಲೆ ಮತ್ತು ಗೋಧಿ ಉತ್ತಮವಾಗಿ ಬೆಳೆಯುತ್ತವೆ ಎಂಬುದು ಈ ಭಾಗದ ರೈತರ ನಂಬಿಕೆಯಾಗಿದೆ. ಈ ವರ್ಷ ಸಂಪ್ರದಾಯದಂತೆ ಕರಿ ಹರಿಯುವ ಸ್ಪರ್ಧೆಯಲ್ಲಿ ರಮೇಶ್ ಯಲ್ಲಪ್ಪ ಗಿಂಡಿ ಎಂಬುವವರ ಬಿಳಿ ಎತ್ತು ಸ್ಪರ್ಧೆಯಲ್ಲಿ ಜಯಗಳಿಸಿತು. ಹಾಗಾಗಿ ಈ ವರ್ಷ ಮುಂಗಾರಿನ ಬೆಳೆಗಳ ಫಸಲು ಇಳುವರಿ ಹೆಚ್ಚಾಗಿ ಬರುತ್ತದೆ ಎಂಬ ನಂಬಿಕೆ ಪ್ರಸಿದ್ಧವಾಯಿತು. ವರದಿ HVET Kanaka TV Gajendragada. Kanaka TV Kannada, ಸುದ್ದಿ ನಿಮ್ಮದು, ಧ್ವನಿ ನಮ್ಮದು. ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಸಂಪರ್ಕಿಸಿ. ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ವರದಿಗಾರರು ಬೇಕಾಗಿದ್ದಾರೆ. ಆಸಕ್ತಿ ಉಳ್ಳವರು ಕೂಡಲೇ ಕರೆ ಮಾಡಿ 9380661853.